ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ನೋಡೋಣ, ಈ ಇಂಡಿಯನ್ ಬೇಷನ್ ತೆಗೆದು Western ಬೇಷನ್ ಕುಂಡಿಸ್ಬೇಕು. ಇದನ್ನು ತೆಗೆದುಬಿಟ್ಟು ಅದನ್ನು ಕುಂಡಿಸೋದು ಹೆಂಗೆ ಅನ್ನೋದು ನೋಡಿ. ಈ ಬೇಷನ್ ಕುಂಡಿಸ್ಬೇಕು, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ Western ಬೇಷನನ್ನು ಅಲ್ಲಿ ಕುಂಡಿಸ್ಬೇಕು. ಸೊ ಅದಕ್ಕೆ ತಯಾರಿಗಳು ಮಾಡ್ಕೊಳ್ಳೋಣ. ನೋಡಿ, ಈ ಬೇಷನ್ ಇರುವುದು ಹಳೆ ಬೇಷನ್ ಇದು. ಇದನ್ನು ತೆಗೆದುಬಿಟ್ಟು ಹಾಕೋಕ್ಕೆ ಬೇಡ ಅಂತೇಳಿ ಅದರಲ್ಲೇ ಪೈಪನ್ನು ಹಿಂಡಿಸಿಕೊಂಡು ಸ್ವಲ್ಪ ಪೈಪ್ ರೈಸ್ ಮಾಡ್ಕೊಂಡಿದ್ದೀವಿ. ಆ ಪೈಪ್ ರೈಸ್ ಮಾಡಿಕೊಂಡು ಇರೋ ಬೇಷನ್ ಒಳಗೆ ಕಾಂಕ್ರೀಟ್ ಎಲ್ಲ ತುಂಬಿಸಿಕೊಂಡು ನೀಟಾಗಿ ಅದನ್ನು ಪ್ಯಾಕ್ ಮಾಡಿ ಆ ಪೈಪನ್ನು ಫುಲ್ಲು ಸಿಮೆಂಟ್ ನಮ್ಗೆ ಎಷ್ಟು ಬೇಕೋ ಅಷ್ಟು, ಇವಾಗ ಈ ದಿಂಡಿಯನ್ನು ಕಟ್ಟಿದ್ದಾರೆ ಅದರ ದಿಂಡು ಸುತ್ತು ಫುಲ್ ಎಲ್ಲ ಸಿಮೆಂಟ್ ಮಾಡಿಕೊಂಡು ಆಮೇಲೆ ಈ ಬೇಷನ್ ಫಿಟ್ ಮಾಡಬೇಕು. ನೋಡಿ, ಅದೆಲ್ಲ ಬೇಷನ್ಗೆ ಇವಾಗ ಕಾಂಕ್ರೀಟ್ ಹಾಕಿದ್ದಾಯಿತು. ಕಾಂಕ್ರೀಟ್ ಹಾಕಿದ್ದಾದ್ಮೇಲೆ ಈ ಅದ್ರ ಮೇಲೆ ಇರೋ ಟೈಲ್ಸ್ ಮೇಲೆ ಇರೋ ನೈಸ್ ಇರ್ತದೆ, ಅದಕ್ಕೆ ಆ ನೈಸ್ ಇರೋದಕ್ಕೆ ಇವಾಗ ಈ ಮಿಷನ್ ತಗೊಂಡು ಈ ಸ್ವಲ್ಪ ರಫ್ ಮಾಡ್ತಾ ಇದ್ದೀವಿ. ರಫ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಸಿಮೆಂಟು ಹೊರಟೋಗಲ್ಲ. ಸೊ ರಫ್ ಮಾಡಿಬಿಟ್ಟು ನೋಡಿ, ಈ ಥರ ಸಿಮೆಂಟ್ ಹಾಕ್ಕೊಬೇಕು. ಸಿಮೆಂಟ್ ಹಾಕ್ಕೊಂಡ್ರೆ ಅದರಲ್ಲಿ ನಾವು ರಫ್ ಮಾಡಿರೋದ್ರಲ್ಲಿ ಹೋಗಿ ಕೂತ್ಕೊಂಡು ಅದ್ರ ಮೇಲೆ ಸಿಮೆಂಟ್ ಹಾಕಿದ್ರೆ ಹಿಡ್ಕೊಂತದೆ. ನೋಡಿ ಈ ಥರ. ನೋಡಿ, ನೆಕ್ಸ್ಟ್ ಡೇ ಬಂದಿದ್ದೀವಿ. ನೆಕ್ಸ್ಟ್ ಡೇ ಬಂದಾದ ಮೇಲೆ ಒನ್ ಡೇ ಬಿಟ್ಟು ನೆಕ್ಸ್ಟ್ ಡೇ ಬಂದಿದ್ದೀವಿ. ನೋಡಿ, ಇವಾಗ ನಮ್ಮ ಬೇಷನ್ ಇಕ್ಕೊಂಡು ಆ ಪೈಪ್ ಎಷ್ಟು ಬೇಕೋ ಅಷ್ಟನ್ನು ನಾವು ಕಟ್ ಮಾಡ್ಕೊಬೇಕು. ಸೊ ಪೈಪ್ ಇಕ್ಕೊಂಡಿದ್ದ ಕಟ್ ಮಾಡ್ಕೊಂಡಿದ್ದಾಯಿತು. ಕಟ್ ಮಾಡಿಕೊಂಡಿದ್ದಾದಮೇಲೆ ಫಿಟ್ಟಿಂಗನ್ನು ಮಾಡಿ ನೋಡಿ, ಈ ಥರ ಫಿಟ್ಟಿಂಗ್ ಎಲ್ಲ ಮಾಡಿದ್ದಾದಮೇಲೆ ಈ ಥರ ಬಂದಿದೆ. ಓಕೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.